Sarja ಹೆಸರಲ್ಲೇ ಇದೆ, ಸರ್ಜಾ ಹೆಸರಲ್ಲೇ ಇದೆ ಗತ್ತು, ಅದೇ ಅವರ ತಾಕತ್ತು. ಅಭಿಮಾನಿಗಳಿಗೆ ಗೊತ್ತು ಅವರ ನಿಯತ್ತು, ಗುರಾಯಿಸಿದ್ರೆ ಕೊಡ್ತಾರೆ ಅಣ್ಣ ಬಿಸ್ಕತ್ತು. ಜೈ ಶ್ರೀರಾಮ್.
Ready, silent, ready.
ಓಯ್ ಮುದ್ಕೆ, ತೋಳ್ ನೋಡಿದ್ಯಾ? ಹೊಡಿಯೋದೇ ಬೇಡ, ಹೆಗಲ್ ಮೇಲೆ ಕೈ ಇಟ್ರೆ ಹೋಗ್ಬಿಡಂಗಿದ್ಯಾ? ಹವಾಜು ಡಿಚ್ಚಿ ಬಿಡೋದು ಹಲ್ಲು ಉದುರ್ಸನ ಅಂತಂದ್ರೆ ಬಾಯಲ್ಲಿ ಹಲ್ಲೇ ಇಲ್ಲ ಮಚ್ಚ. ಆ ಒಮ್ಮನಿಗೆ ಒಂದ್ ದೋಬಿ ಶಾಟ್ ಹಾಕಿ ಊರ್ ಹಚ್ಚಿ ಬಿಡು, ಅಲ್ಲಿಂದ ನಡ್ಕೊಂಡ್ ಬರ್ಲಿ, ಗೊತ್ತಾಗತ್ತೆ ಕಷ್ಟ ಏನು ಅಂತ. ನಾರ್ಮಲ್ ಆಗಿರಿ ಅಂದ್ರೆ ಕೇಳ್ಬಿಡ್ತೀವಾ, ಬಿಟ್ಬಿಡ್ತೀವಾ? ನಾವು ಅಬ್ನಾರ್ಮಲ್ ಆದಿಂತ ಮುಂಚೆ ಜಾಗ ಖಾಲಿ ಮಾಡು. ಎಗರ್ಕ ಎಗರ್ಕರಲ್ಲೇ. ಇನ್ನ ನಿಮ್ಮಂತ ಹುಡುಗಿರು ಮೇಕಪ್ ಹಾಕೊಂಡು, ಪರ್ಫ್ಯೂಮ್ ಹಾಕೊಂಡು, ಹೂ ಮುಟ್ಕೊಂಡು, ಕಾಲಿ ಗೆಜ್ಜೆ, ಕೈಗೆ ಬೆಳೆ, ಕಿವಿಗೊಲೆ, ಡಿಸೈನ್ ಡಿಸೈನ್ ಡ್ರೆಸ್ ಹಾಕೊಂಡು, ಚೂರ್ ಚೂರೆಲ್ಲ ಕಟ್ಕೊಂಡು ರಸ್ತೆಲ್ ಕಣ ಎಷ್ಟ್ ಜನ ಹುಡುಗರು ನಾಶ ಮಾಡ್ರಲ್ಲ ಹುಡುಗಿರು ನೀವು. ನೆಕ್ಸ್ಟ್ 1000 ಹಾಕಿಸ್ತೀವಿ. ಕಿಡಿ ಹಾರದ್ರಿ ಅಯ್ಯಯ್ಯೋ ನಮ್ಮಪ್ಪ ಕೊಡ್ಸಿದ್ ಜೀನ್ಸ್, ಅಯ್ಯಯ್ಯೋ ನಮ್ಮವ್ವ ಕೊಡ್ಸಿದ್ ಲಂಗ ಸುಟ್ಟೈತ ಅಂತ ಕಣ್ಣೀರ್ ಹಾಕಿದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ ಏನ್ರ ಮಚ್ಚ?
ತಗೋ, ನಿಂತ್ಕೋ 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 ನಿಂತ್ಕೋ.
ಸರ್ಜಾ ಹೆಸರಲ್ಲೇ ಇದೆ, ಸರ್ಜಾ ಹೆಸರಲ್ಲೇ ಇದೆ ಗತ್ತು, ಅದೇ ಅವರ ತಾಕತ್ತು. ಅಭಿಮಾನಿಗಳಿಗೆ ಗೊತ್ತು ಅವರ ನಿಯತ್ತು, ಗುರಾಯಿಸಿದ್ರೆ ಕೊಡ್ತಾರೆ ಅಣ್ಣ ಬಿಸ್ಕತ್ತು. ಜೈ ಶ್ರೀರಾಮ್.
Ready, silent, ready.
ಓಯ್ ಮುದ್ಕೆ, ತೋಳ್ ನೋಡಿದ್ಯಾ? ಹೊಡಿಯೋದೇ ಬೇಡ, ಹೆಗಲ್ ಮೇಲೆ ಕೈ ಇಟ್ರೆ ಹೋಗ್ಬಿಡಂಗಿದ್ಯಾ? ಹವಾಜು ಡಿಚ್ಚಿ ಬಿಡೋದು ಹಲ್ಲು ಉದುರ್ಸನ ಅಂತಂದ್ರೆ ಬಾಯಲ್ಲಿ ಹಲ್ಲೇ ಇಲ್ಲ ಮಚ್ಚ. ಆ ಒಮ್ಮನಿಗೆ ಒಂದ್ ದೋಬಿ ಶಾಟ್ ಹಾಕಿ ಊರ್ ಹಚ್ಚಿ ಬಿಡು, ಅಲ್ಲಿಂದ ನಡ್ಕೊಂಡ್ ಬರ್ಲಿ, ಗೊತ್ತಾಗತ್ತೆ ಕಷ್ಟ ಏನು ಅಂತ. ನಾರ್ಮಲ್ ಆಗಿರಿ ಅಂದ್ರೆ ಕೇಳ್ಬಿಡ್ತೀವಾ, ಬಿಟ್ಬಿಡ್ತೀವಾ? ನಾವು ಅಬ್ನಾರ್ಮಲ್ ಆದಿಂತ ಮುಂಚೆ ಜಾಗ ಖಾಲಿ ಮಾಡು. ಎಗರ್ಕ ಎಗರ್ಕರಲ್ಲೇ. ಇನ್ನ ನಿಮ್ಮಂತ ಹುಡುಗಿರು ಮೇಕಪ್ ಹಾಕೊಂಡು, ಪರ್ಫ್ಯೂಮ್ ಹಾಕೊಂಡು, ಹೂ ಮುಟ್ಕೊಂಡು, ಕಾಲಿ ಗೆಜ್ಜೆ, ಕೈಗೆ ಬೆಳೆ, ಕಿವಿಗೊಲೆ, ಡಿಸೈನ್ ಡಿಸೈನ್ ಡ್ರೆಸ್ ಹಾಕೊಂಡು, ಚೂರ್ ಚೂರೆಲ್ಲ ಕಟ್ಕೊಂಡು ರಸ್ತೆಲ್ ಕಣ ಎಷ್ಟ್ ಜನ ಹುಡುಗರು ನಾಶ ಮಾಡ್ರಲ್ಲ ಹುಡುಗಿರು ನೀವು. ನೆಕ್ಸ್ಟ್ 1000 ಹಾಕಿಸ್ತೀವಿ. ಕಿಡಿ ಹಾರದ್ರಿ ಅಯ್ಯಯ್ಯೋ ನಮ್ಮಪ್ಪ ಕೊಡ್ಸಿದ್ ಜೀನ್ಸ್, ಅಯ್ಯಯ್ಯೋ ನಮ್ಮವ್ವ ಕೊಡ್ಸಿದ್ ಲಂಗ ಸುಟ್ಟೈತ ಅಂತ ಕಣ್ಣೀರ್ ಹಾಕಿದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ ಏನ್ರ ಮಚ್ಚ?
ತಗೋ, ನಿಂತ್ಕೋ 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 ನಿಂತ್ಕೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.